ಉಫ್, ಅಬ್ಬಾ. ಹ್ಮ್ ಏನು ಮುದುಕಿ ಆರಾಮಾಗಿ ತಣ್ಣಗೆ ಮಕ್ಕೊಂಬಿಟ್ಟಾಳ. ಮಸ್ತ್ ಸೊಸಿ ಅಡ್ಗೆ ಮಾಡಿ ಕೊಡ್ತಾಳ, ತಿಂತಾಳ, ಇನ್ನೇನೈತಿ. ಹಿರಿತನ ಮಾಡ್ಕೊಂತ ಊರು ಮಂದ್ಯಾಗ ಊರಿಗೆ ಬುದ್ಧಿ ಹೇಳ್ಕೊಂತ ಹೊಂಟಾಳ. ಹ್ಮ್ ಇಷ್ಟು ದಿನ ಆತು ಅಳಿಯ ಮಗಳು ಬಂದು ಹೆಂಗ ಏನು ಏನು ಯೋಚನೆ ಇಲ್ಲ. ಹ್ಮ್ ಮಾಡ್ತೀನಿ ತಡಿ. ಬಾ ಇಲ್ಲಿ, ನಿಮ್ಮವ್ವ ಆರಾಮ ಮಕ್ಕೊಂಡಳ. ಏನು ಮಾತಾಡ್ಬೇಕ ಮಾತಾಡಿ ಈಗ. ಆಮೇಲೆ ಅವರಿಬ್ರು ಗಂಡ ಇಂತಿಲ್ಲ, ದವಾಖಾನೆ ಕರ್ಕೊಂಡೋಗ್ಯಾನ ಹೆಂಡ್ತಿನ. ಈಗ ಇಲ್ಲವ ಕುಡ್ಡ ಬಾ ನಿಮ್ಮಣ್ಣ. ಏನೇನು ಮಾತಾಡ್ಬೇಕ ನೈಸ್ ಮಾಡಿ ಮಾತಾಡಿ, ಏನೇನು ಮಾಡ್ತೀಯ ಮಾಡುವಂತೆ ಅಂತ.
ನೀನು ಒಳಗಿರು, ಇಲ್ಲ ಅಂದ್ರೆ ಮತ್ತೆ ನಮಗೂ ಅನುಮಾನ ಬರ್ತೈತಿ. ಯವ್ವ ಬೇಯ್ ಯವ್ವ. ಏನವ ತಾಯಿ, ಒಂದಿಟ್ಟು ಗಾಳಿಗೆ ಅಡ್ಡಾಗಿನಿ ಅಡ್ಡಾಗಿಸ್ಕೊಡುವಲ್ಲ. ಯವ್ವ, ಮಗಳ ಜೊತೆಗೆ ಮಾತಾಡಕ್ಕಿಂತ ನಿನಗ ಅಡ್ಡಗದ ಮುಖ್ಯ ಆತಲ್ಲ. ಒಂದಿಟ್ಟು ಎದ್ದು ಕುಂದ್ರಿ, ಏನ ಮಾತಾಡ್ಬೇಕು ನಿನ್ ಜೊತೆಗೆ. ಹ್ಮ್ ಹೇಳವ, ಎದ್ದು ಕುಂತಿ ನೋಡು, ಏನು ಮಾತಾಡ್ಬೇಕು? ಆ ಒಂದಿಟ್ಟು ಊಟ ಆಗಿತ್ತಲ್ಲ, ಯಾಕ ನನಗ ಆ ಬ್ಯಾಸರದಂಗಾಗಿ ಆಯಾಸದಂಗ ಆತಂತ ಒಂದಿಟ್ಟು ಅಡ್ಡಾಗಿದ್ ನೋಡು ಗಾಳಿಗೆ. ಹಾಂ ಹೇಳು, ಏನು? ಬಾ ಕುಂದ್ರ ಬಾ. ಹ್ಮ್ ಏನಿಲ್ಲ ಬೇ. ಮತ್ತು ಇವರು ಅನ್ನಕತ್ತಿದ್ರು ಹೋಗ್ಬಿಡಣ, ಆಗ್ಲೇ ಬಂದು ಆಗ್ಲೇ ಭಾಳ ದಿನ ಆತು. ದಿನ ಅಲ್ಲವಾ ತಾಯಿ, ದಿನ ಅಲ್ಲ ಸೀಮವ್ವ, ಆಗಲೇ ಐದಾರು ತಿಂಗಳ ಆಗ್ ಬಂತ ನೀ ಬಂದ ಕಾಸ. ಯವ್ವ, ತವ್ರ ಮನ್ಯಾಗ ಏಸ್ ದಿನ ಇದ್ರೂ ದಿನ ಹೋಗಿದ್ ಗೊತ್ತಾಗುದಿಲ್ಲವ, ನನಗೆ ಗೊತ್ತಾಗಿಲ್ಲ ಕರೇನ. ಮತ್ತೀಗ ಅದಕ್ಕೆ ನನ್ನ ಗಂಡು ಬಯಕತ್ತನ, ಏಸ್ ದಿನ ಆತ್ ನಾವು ಬಂದು ಆರಾಮು ನಿಮ್ಮ ಅತ್ತಿಗೆ ಮನಿ ಅದಿ ಅಂತಂದು ಏನು ಕೆಲಸ ಬಕ್ಷಿನ ಮಾಡ್ವಲ್ರ. ಮತ್ತಿನ್ ಹಡ್ಯಾಕ ಹೋಗ್ತಾರ, ಮತ್ತಿನ್ ಹಡ್ಯಾಕ ಹೋದ್ರೆ ಇಲ್ಲೇ ಇರೋದಾದಿತ್ತು ನಾವು. ಬಾಬಾ ಹೋಗೋಣ, ನಮ್ಮ ಹುಡುಗರು ನಮ್ದು ಮನಿ ನಮ್ಮವ್ವ ನಮ್ಮಪ್ಪಂದ ಐತೇನ ಏಟ್ರ ಖಬರ್ ಅನ್ನಕತ್ತಾರ ಯವ್ವ. ಯಾಕ್ಲೆ ಏನೇನ ಮಾತಾಡ್ತಿದಿ? ಏನ್ ಹಚ್ಚಳ ನನ್ನ ಸೊಸಿ ನಿನಗ? ಆ ಇತ್ತಂದ್ ಕಡ್ಡಿ ತೆಗೆದು ಇತ್ತಕ್ ಹಾಕೋದಿಲ್ಲ ನೀನ ಅಂತದ್ರಾಗ ಹಂಗೆಲ್ಲ ಆಪದ್ನೆ ಹೊರ್ಸ್ತೇನೆ ನನ್ನ ಸೊಸಿ ಮ್ಯಾಗ. ಇದಕ್ ನಾ ಒಪ್ಪದಿಲ್ಲ ನೋಡವ. ಇನ್ನ ಬೇಕಾರ ಇರ್ತೀಯ ಇರು, ಏನ ಅಲ್ಲಿ ಸರಿ ಇಲ್ಲ, ನಿಮ್ಮ ಅತ್ತಿ ಮಾವ ನಿನ್ ಚಲೋ ನೋಡ್ಕೋವಲ್ರು, ನಿನ್ ಹುಡುಗರಿಗೂ ಅದಕ್ಕೂ ತೊಂದರೆ ಆಗತ್ತಲ್ಲ ಅನ್ನೋ ಕಾರಣಕ್ಕೆ ನಿನ್ನ ನಿನ್ನ ಮಕ್ಕಳನ್ನ ಇಟ್ಕೊಂಡು ನಾನು ಅದನ್ನ ಬಿಟ್ಟು ನೀನು ನೀನ ಎಲ್ಲ ಕೆಲಸ ಮಾಡಿ ಬಾರ್ಲ್ ಬಿದ್ದೀನಿ ಅಂದ್ರೆ ನಾನಂತರ ನಂಬುದಿಲ್ಲ ನೋಡವ. ನನ್ನ ಸೊಸಿ ವಿರುದ್ಧ ನನ್ನನ್ನ ಗೆತ್ತಿ ಕಟ್ಟಕ್ ನೋಡ್ಬೇಡ ನೀನು, ನಿಂದ ಏಟೈತ್ ಅಟ್ ನೋಡ್ ನೀನು. ಹ್ಞೂ ಬಿಡವ, ಹ್ಞೂ ನಿನಗ ಏನ್ ಮಾಡಿದ್ರು ಸೊಸಿ ಮ್ಯಾಗ ಪ್ರೀತಿ ಜಾಸ್ತಿ ಹೆತ್ತ ಮಗಳಿಗಿಂತ. ಹ್ಞೂನ್ಲೇ, ಹ್ಞೂ ಮತ್ತೆ ಅಕ್ಕಿ ಮ್ಯಾಗ ಪ್ರೀತಿ ಇರುತ್ತ. ಯಾಕೆ ಹೇಳು, ಅಕ್ಕಿ ಮ್ಯಾಗ ಯಾಕೆ ಪ್ರೀತಿ ಇರುತ್ತಂದ್ರ ನೀನು ಸ್ವಂತ ಮಗಳದಾಕಿ ನನ್ನ ಎಲ್ಲಾ ಮಾತನ್ನ ಧಿಕ್ಕರಿಸಿ ನಾ ಬ್ಯಾಡ ಅಂದ್ರೂ ಅವನ ಮದುವಾದಿ. ಯಾರನ್ನ ನೆನಪೈತಿಲ್ಲ, ಯಾರ ಮದುವೆಗೆ ಏನದ? ಯವ್ವ, ಈಗ ವಿಷಯ ಬೇಕಂಬೆ, ತಿರುಗಿ ನನಗೆ ಎರಡು ಮಕ್ಕಳಾಗ್ಯಾವ, ಮುಗಿಸ್ಬಿಡ್ಬೇಕವ. ಏನ ಅಂತಾರಲ್ಲ, ಮಗಳಿಗೆ ಏನ್ ಕೊಡ್ಬೇಕು ಅದನ್ನ ಕೊಟ್ಟು ಚಂದಗ ಒಬ್ಬಕ್ಕೆ ಮಗಳು ಇರೋ ಒಬ್ಬ ಮಗಳನ್ನ ಚಂದಗ ನೋಡ್ಕೋಬೇಕನ್ನೋದು ನಿನಗೂ ಇಲ್ಲ, ನಮ್ಮ ಅಣ್ಣನ ಶಂಡ ತಾತಗೂ ಇಲ್ಲ.
ಈಗೇನು ವಿಷಯ? ವಿಷಯಕ್ಕೆ ಬಾ. ನೀನು ನೂರ ಎಂಟು ನನ್ನ ಸೊಸೆ ವಿರುದ್ಧ ಏನಾರ ಹೇಳಿದ್ರ ನಾನು ಅದನ್ನ ಕೇಳಿ ನಂಬಿ ನನ್ನ ಸೊಸಿನ ನಾನು ಹಿಂಜರಿತೀನಿ ಅಥವಾ ನಾನು ಆಕಿನ ಏನೋ ಒಂದು ಹಿಂದಕ್ಕಿಡ್ತೀನಿ ಅಂತಂದು ಅನ್ಕೋಬೇಡ ನೀನು. ಮೊದ್ಲು ಆಕೆ ಈ ಮನೆಗೆ ಮುಖ್ಯ, ಆಕೆ ಮುಖ್ಯ ಅಂದ್ಮ್ಯಾಗ ನೀನು ಏನು ಅದನ್ನ ಇಟ್ಕೊ ಮೊದ್ಲು ತಲ್ಯಾಗ. ಆತ ಬಾ ಆತ, ನಿನಗೆಲ್ಲದಕ್ಕೂ ಆಕೆ ಅಲ್ಲ ಮುಖ್ಯ, ಆಕೆ ಜೊತೆಗೇ ಇರು, ನಾವ್ ಯಾರು ಇರೋದಿಲ್ಲ ಆತ. ನಾ ಹೊಕ್ಕೀವಿ ನಮ್ಮ ಊರಿಗೆ. ನೋಡು, ನೀನ್ ಇಲ್ಲಿ ಇರಕ್ಕೂ ಬೇಡಂದಿಲ್ಲ, ನಿನ್ನ ಗಂಡನಿರಕ್ಕೂ ಬೇಡಂದಿಲ್ಲ, ನಿನ್ನ ಮಕ್ಕಳಿರಕ್ಕೂ ಬೇಡಂದಿಲ್ಲ. ಈಗ ನೀನಾಗಿನ ತಕೊಂಬಂದಿ ಅದನ್ನ. ನಮ್ಮ ಅತ್ತಿ ನಮ್ಮ ಒಂದು ಚಿಂತೆ ಅಂತಂದು ಈಗ ಐದು ತಿಂಗಳ ಗಂಟ್ಲೆ ನಮ್ಮೂರಾಗ ಐದಾರು ತಿಂಗಳ ಗಂಟ್ಲೆ ಇದ್ದೆ, ಯಾವಾಗ ಚಿಂತೆ ಬರ್ಲಾರ್ದು ಈಗ ಬರತನ. ಏನ್ ವಿಷಯ? ಹ್ಮ್ ಏನಿಲ್ಲ ಬಿಡು, ಏನಿಲ್ಲ. ನಂದ ನಾನು ನಾನಾ ಆಸತ್ ಬ್ಯಾಸತ್ ಬಂದೀನಿ, ಅದಕ್ಕೆ ನಾವ ತಡ್ಕೋಬೇಕು. ಏನಿಲ್ತೋ ನೀ ಮಕ್ಕೋ ಮಕ್ಕೋ, ನಾನು ಹೋಗಿ ಒಂದಿಟ್ಟು ಅಡ್ಡಕ್ಕಿನಿ. ಹ್ಞೂ ಇನ್ನೇನು ಮಕ್ಕೊಳೋದು, ತಲೆಯಾಗ ಏನೇನು ಹುಳ ಬಿಡ್ತೀಯಲ್ಲ. ಅಯ್ಯೋ ಹುಡುಗಿ, ನೀವು ದವಾಖಾನೆಗೆ ಹೋಗಿದ್ದಿಲ್ಲ ತೋರ್ಸಂಬರಕ? ನೀನ್ ಯಾವಾಗ ನೀರು ತಗೊಂಬಂದಿ? ನೀನ್ ಯಾಕೆ ನೀರು ತರಕತ್ತಿದಿ? ಏಯ್ ಲೇ, ಏನಿದು ಸೀಮಾ? ಆ ಇದಕ್ಕೆ ನೀರು ತರಕಚ್ಚಿದಿ ಅಂತ ಏನಿದು ನಿಂದ? ಅಯ್ಯಯ್ಯೋ, ಅತ್ತಿಗೆಮ್ಮ ನೀನ್ ಯಾಕೆ ತಂದೆ ನೀರು?
ಅತ್ತಿಯರ, ನಾನು ಅಲ್ಲಿ ಇಟ್ಟು ಹೋಗಿದ್ದೀನಿ ರೀ, ನೀರ್ ಬಂದ್ರೆ ಕುಡಿಯಕ್ ತುಂಬಿಡು ಅಂತಂದು ನಾನು ದ್ಯಾಮವ್ವಕ್ಕ ಹೇಳೋಗಿದ್ದೆ, ಆಕಿ ತುಂಬಿಟ್ಟಿದ್ದಲ್ರಿ. ಇವರು ಅಲ್ಲಿಂದಲ್ಲೇ ನಾನು ಗುಡಿಯಾಗ ಏನಾಯ್ತಂತ ಮಾತಾಡ್ತಾರಂತ ಅವ್ರು ಹೋದ್ರು. ಮತ್ ನಾ ಬರೋ ಮುಂದಾಗ ತಗೊಂಬಂದ್ರ ಅಂತ ತಂದಿನ್ರಿ ಅಷ್ಟ. ನನ್ಗೆ ಯಾರು ತಗೊಂಬ ಅಂತ ಹೇಳಿಲ್ರಿ.
ಇಳಿಸು, ಏನಾರ ಯಾಕ ಇರೋಲ್ದಕ್ಕ ಇಳಿಸು. ಯಾಕ ಬಂದ್ ಹೇಳಿದ್ರೆ ನಾ ತರ್ತಿದ್ದಿಲ್ಲ, ಈಕಿ ತರ್ತಿದ್ದಿಲ್ಲ? ಆ ಇಳಿಸು ಮೊದ್ಲ. ಲೇ ನೋಡ್ಕೋತ ಕೂತಿಯಲ್ಲ ಕಣ್ಕಣ್ಣ ಮಧ್ಯ ಎದ್ದು ಇಸ್ಕೋ ಅದನ್ನ ಕೊಡೋಣ. ಇಳಿಸ್ಕೋ, ಇಳಿಸ್ಕೋ ಹೋಗೋದನ್ನ. ಆಕೇನ್ ಬಗ್ಗೆ ಇಳಿಸ್ತಾಳ, ಹೋಗ ಎದ್ದಾಳ ಮ್ಯಾಕ. ಆ ಬಾ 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 ಬಾ, ನಿನ್ನ ನೋಡ್ ಕಲಿಬೇಕು ನೋಡು. ಏನ ಆ ಇಂಥವ್ ಮಾಡಿ ನಿಮಗ ರೂಢಿ ಐತೆ ಅನ್ಸತ್ತ. ಯಾಕೆ ಹೇಳು, ಗತ್ತಿಲ್ಲಾರ್ದರ ಮನ್ಯಾಗ ಇದ್ರಲ್ಲ. ಅಲ್ಲಲೇ ಏನ್ ಹೇಳಕತ್ತಿ ಅಲ್ಲಿ ನಿಂತ್ಕೊಂಡು ಗುಣಕತ್ತಿಯಲ್ಲ, ಇಸ್ಕೋ ಅಂದ್ರೆ ಕೊಡೋಣ, ಬಡ ಬಡ ಇಸ್ಕೊಂಡು ಇಳಿಸ. ಎಟ್ಟತ್ತಂತ ಹೊತ್ಕೋಬೇಕದು ಬಸ್ರಿದ್ ಹುಡುಗಿ. ನೀ ಹೋಗುವ, ಹೋಗ್ ಕೂತು ಹೋಗ್ ಮೊದ್ಲ. ಅಲ್ ಬೇ ಎಂತಾಕಿದಿ ನೀನು? ಮೊದ್ಲ ಹೋಯ್ ಬಂದಿದಿ ಹೊರಗ ದಬಾಕನಿವರೆಗೂ, ಯಾಕೆ ಬೇಕು ಇಂಥವೆಲ್ಲ ಮಾಡೋದು? ಹೆಚ್ಚು ಕಮ್ಮಿ ಆದ್ರ ಯವ್ವ ಏನು ಹೆಚ್ಚು ಆಗೋದಿಲ್ಲ ಕಮ್ಮಿನೂ ಆಗೋದಿಲ್ಲ. ನೀ ಹಿಂಗಂತೀಯಲ್ಲ, ನಾನು ಬೇಡ ಅನ್ನೋತನ್ ಮದುವೆಗೆ ಅಂತಂದು ನಾನು ಮಾವನ ಮದುವೆಗಿದ್ದಕ್ಕ ನೀನು ನಿನ್ನ ಮಗ ನನ್ನನ್ನು ದೂರ ಇಟ್ಟಿದ್ರಲ್ಲ, ನನ್ನ ಗಂಡ ಮನ್ಯಾಗ ಏನವ? ಮತ್ತು ನಾನು ಹೊರಿ ಹೊರಿ ಹುಲ್ಲು ಹತ್ತೀನಿ, ಹತ್ತಿ ಬಿಡ್ಸಕ್ ಹೋಗೀನಿ ಬಸ್ರಿದ್ದಾಗ, ಮತ್ತು ನೀರು ತಂದೀನಿ, ಬಾಳೆ ಮಾಡೀನಿ, ಕೆರ್ಸಿ ಕೆರ್ಸಿ ರೊಟ್ಟಿ ಬಡ್ದೀನಿ, ಅದೇನು ಕೇಳ್ತೀನಿ? ಮತ್ತು ನಾನಾ ಕುತ್ಕೊಂಡು ರವಾ ಏನು ಗೋಧಿ ರವಾ ಒಡಿ ಅಂದ್ರೆ ನಮ್ಮ ಮತ್ತಿ ಕುತ್ಕೊಂಡು ರವಾ ಹೊಡ್ದೀನಿ. ಮತ್ತು ಅಂಥವೆಲ್ಲ ನಾವು ಬಸ್ರಿದ್ದಾಗ ಮಾಡಿವವ. ನೀನು ಸೊಸಿ ಏನು ಸೋತ್ ಬಿಡುದಿಲ್ಲ ಬಿಡು ಆಟ ಮಾಡಿದ್ದಕ್ಕೆ. ನೀ ಹೋಗ್ ಮಗಳ, ಆಕಿದ್ದಿದ್ದ ನೀ ಹೋಗಿ ಒಂದಿಟ್ಟು ವಿಶ್ರಾಂತಿ ಮಾಡಿ ಹೋಗು. ಅಂದಂಗ ಏನಂದ್ರೆ ಯಾವಾಗ ಹೆರಿಗೆ ಆಗತ್ತಂದ್ರ ಏನ್ರಂದ್ರನ?
ಅಂದ್ರಿ ಅತ್ತಿಯರ, ಒಟ್ಟು ಈ ವಾರದಾಗ ಆಗತ್ತಂದಾರ್ರಿ, ನೋಡ್ಬೇಕ್ರಿ.
ಅದ್ರಾಗ ಒಂಬತ್ತು ತುಂಬಿ ಹತ್ರಕ್ಕೆ ಬಿದ್ದೈತಿ, ಆಗ್ಬೇಕಾಗಿತ್ತು. ಆತು, ಒಬ್ರೊಬ್ರಿಗೆ ದಿನದಾಗ ಬಿದ್ದು ಒಂದು ಹತ್ತು ತಿಂಗ್ಳಿಗೆ ಹಡಿತಾರ. ಆತ್ ನೋಡುನಂತ. ಹ್ಮ್, ಹೋಗು, ಒಂದಿಟ್ಟು ವಿಶ್ರಾಂತಿ ಮಾಡು, ಸಾಕು. ಈ ಕೆಲಸ ಮಾಡ್ಬೇಡ, ಎಷ್ಟು ಮೆತ್ತಗಾಗಿ ನೋಡು, ಹೋಗು.
ಹ್ಞೂ ರೀ.
ಅಲ್ಲಲ್ಲೇ ಇಲ್ಲಿಡ್ತಾರನು ಕೊಡ, ಆ ಇಲ್ಲಿಡ್ತಾರ. ಆ ಹುಡುಗಿ ಸಂಬಂಧನ ಪ್ಲಾಸ್ಟಿಕ್ ಕೊಡ ತಗೊಂಡಿ ನಾನು. ಅದು ಹೇಳಾರ್ದ ಕೇಳ್ದ ತಾಮ್ರದ ತಗೊಂಡು ಹಿತ್ತಾಳಿದ ತಗೊಂಡು ಹೋಗ್ಬಿಡೋದು. ಮೊದ್ಲಾ ಕೊಡ ವಚ್ಚ ಹಿತ್ತಾಳಿವು ತಾಮ್ರದ್ದು, ಮತ್ತ ಅವು ಇನ್ನ ನೀರು ತುಂಬಿದ್ಮ್ಯಾಗ ಇನ್ನ ವಜ್ಜಾಗತ್ತ ಅಂತ ನಾನು ಪ್ಲಾಸ್ಟಿಕ್ಕಿನ ತಂದೀನಿ. ಹೋಗು, ಅದಕ್ಕೆ ಹಾಕಿ ಹೋಗು ತೆಪ್ಪೆಲಿಗೆ. ಅದು ಹಿತ್ತಾಳಿ ತೆಪ್ಪೆಲಿ ಐತಲ್ಲ, ಹಿತ್ತಾಳಿ ತೆಪ್ಪೆಲಿಗೆ ಹಾಕಿ ಸುರುವು. ಇನ್ನೊಂದು ಕೊಡ ತೊಗೊಂಬ ನೀರು. ಈ ಸಕೊಂದ್ ಮಂದಿ ಇದೀವಿ, ಒಂದು ಬಿಂದಿಗೆ ನೀರು ಸಾಲ್ತಾವನ? ಹೋಗೋಗಿ ಇನ್ನೊಂದು ಎರಡು ಬಿಂದಿಗೆ ತೊಗೊಂಬಂದು ಹಾಕಿ ಸರ ಸರ. ಯವ್ವ ಯವ್ವ, ಎಲ್ಲ ನಾಟಕ, ಎಲ್ಲ ನಾಟಕ ನಿನ್ ಸೊಸಿದು. ಏನ್ ನಾಟಕಲ್ಲಿ ಏನ್ ಮಾಡಕತ್ತಿ ನೀನು? ನೋಡವ, ನೀನ ಲೆಕ್ಕ ಹಾಕು. ಇಲ್ಲೇ ನೋಡು ಎಷ್ಟು ನಾಟಕಗಾರ್ತದಳ ನಿನ್ ಸೊಸಿ, ಇಲ್ಲೇ ತೋರಿಸ್ತೀನಿ ನೋಡು. ಹೋಗು ಮುಂದಾಗ ಏನು ನನಗೂ ಹೇಳಿಲ್ಲ, ಹಿಂಗ ನೀರು ಬರ್ತಾವ, ನೀರು ಇಟ್ಟು ಬಂದಿ ನಾನು ತೊಗೊಂಬರ್ರಿ ಅಂದಿದ್ರೆ ಏಕ ನಾ ಹೋಗಿ ಇಟತ್ತಿಗೆ ತೊಗೊಂಬಂದು ಇಡ್ತಿದ್ನಿಲ್ಲ ನೀರು ಬಂದಾಗ. ಆಕಿಗೆ ಹೇಳ ಅಂತ ದ್ಯಾಮವ್ಗ, ಆಕಿ ದ್ಯಾಮವ್ವ ಈಕಿ ದುರ್ಗವನ್ ತುಂಬಿಟ್ಟಾಳ. ಈಕಿ ಮತ್ತೆ ಬರೋ ಮುಂದೆ ತೊಗೊಂಬರ್ಬೇಕು. ಮತ್ ನೀ ಎದ್ದಾಗ ನಾ ಹೆಂಗ್ ತೊಗೊಂಬಂದ್ ನೋಡು. ಮತ್ತೆ ಗಂಡನ ಜೊತೆ ಬಂದಾಗ ತೊಗೊಂಬಂದಿದ್ರ ಗಂಡ ಹಿಡ್ಕೊಂಡ್ ಬರ್ತಿದ್ನ, ಮತ್ತೆ ಈಕಿ ತ್ರಾಸಾಗಿರೋದಲ್ಲ. ಅದಕ್ಕೆ ಮತ್ತೆ ನನಗೆ ಹೇಳಿದ್ರು ಆಕಿ ಆಟ ನಡೆಯಂಗಿಲ್ಲ, ನಿನ್ನ ಹತ್ರ ಒಳ್ಳೆ ಕನ್ಸ್ಕೊಳ್ಳಲ್ಲ ಅಂತೇಳಿ ಇಷ್ಟು ನಾಟಕ ಮಾಡ್ತಾವಡು ನೋಡು. ಆಕಿ ಆಕಿ ಮನಿ ಬಾಳೆ ಅನ್ಕಂಡು ಮಾಡ್ತಾಳ. ಏನು ನಾವೆಲ್ಲರೂ ತಿಂದು ಕುಂತ್ರ ಮತ್ತೆ ಯಾರೊಬ್ಬರು ಮನಿ ಜವಾಬ್ದಾರಿ ತಗೋಬೇಕಲ್ಲ, ಅವಡಿ ತೊಗೊಂಡ್ ಮಾಡತತಿ. ನೀನು ನನ್ನ ನನ್ನ ಸೊಸಿ ವಿರುದ್ಧ ನನ್ನನ್ನು ಎತ್ತು ಕಟ್ಟ ಪ್ರಯತ್ನ ಎಷ್ಟ ಮಾಡಿದ್ರೂ ಸೀಮಾ, ನಾನಂತೂ ನನ್ನ ಸೊಸಿ ಬಿಟ್ಕೊಡೋದಿಲ್ಲ. ಸುಮ್ ಕೂತ್ಕೋ. ಹ್ಮ್ ಏನ ನೋಡಣ, ಈದ ಪ್ರೀತಿ ನಾಳೆ ಹೆಣ್ಣು ಹಡದ್ಲಂದಿರುತ್ತಲ್ಲ ನೋಡ್ತೀನಿ ನಾನು. ನೀ ಅವನ್ನೆಲ್ಲ ಎಬಸ್ಬೇಡ. ನನ್ನ ದೃಷ್ಟಿಯಾಗ ಅಂಕರು ಹೆಣ್ಣ ಗಂಡ ಎಲ್ಲ ಒಂದ. ನೀ ನನ್ನ ತಲೆಗೆ ಇಲ್ದರೆಲ್ಲ ತುಂಬಾಕ್ ಬರಬೇಡ ಸೀಮಾ. ಯವ್ವ, ನೀನು ಯೋಚನೆ ಮಾಡಿ ನೀ ಎಟ್ರ ಈಟಾಕೊಂದ್ ಕಂಡಪಟ್ಟಿ ಆಸ್ತಿ ಐತಲ್ಲ, ಯಾರಿಗೆ ಇಡ್ಬೇಕಂತ ಮಾಡಿ? ಆ ಒಂದ್ ಕೆಲಸ ಮಾಡ, ಸುಮ್ನ ನನ್ನ ಮಗನ್ನ ದತ್ತು ಕೊಟ್ಬಿಡ್ತೀನಿ, ಇಟ್ಕೊಂಬಿಡು. ನನ್ನ ಮಗ್ಗರ ಹೆಸರು ಹಚ್ಚ. ಆಕೆಂಕರು ಹೆಣ್ಣ ಹಡಿಯೋದು ನೋಡು. ಆಕಿ ಕಳ ಬಂದಿರೋದ್ ನೋಡಿದ್ರ, ಆಕಿ ಬೆಳಗಾಗಿರೋದ್ ನೋಡಿದ್ರ ಹೆಣ್ಣ ಹಡಿತಾಳ ಆಕಿ. ಆಕಿ ಹುಟ್ಟದ್ ಹೆಣ್ಣ. ನಿನ್ಗೆ ಹೇಳಕತ್ತಿಲ್ಲ, ಇದು ಒಂದ್ ಹೆಣ್ಣು ಹಿಡಿದ್ರ ಮುಂದೆ ಗಂಡ ಹಿಡಿಯೋದಿಲ್ಲನ? ನನಗ್ ಬೇಕವ, ನನ್ನ ಮಗ್ಗು ಬೇಕು. ಹ್ಮ್ ಏನಾಗಲ್ಲವೇ, ನಮಗೂ ಏನು ಸೌಕರ್ಯಕ್ಕಿಲ್ಲ ಅಲ್ಲಿ, ನಾವು ದುಡ್ಕೊಂಡ್ ತಿನ್ನಾರ, ಆಸ್ತಿನೂ ಭಾಳ ಇಲ್ಲ. ಅದಕ್ಕೆ ನಿನಗೆ ಹೇಳಿದ್ ನಾನು, ಬೇಡವ ಮದುವೆ ಆಗ್ಬೇಡ ಅವನ್ನ, ನಾ ಹೇಳೋದು ಕೇಳು. ಯಾಕೆ ಮದುವೆಗೆ ಮದುವೆಕ್ಕಿನಂತ ಅವಸರ ಮಾಡ್ತಿದ್ದಿ? ಚಲೋ ಮಂತ ನೋಡಿ ಮಾಡ್ತೀನ. ನೀನು ಅಲ್ಲ ಹೋಗಿ ಮದುವೆಗಿದ್ದೆ. ಈಗ ಬಂದು ನಾವು ಇದ್ದಾರಲ್ಲ, ನನ್ನ ಮಗನ್ನ ದತ್ತು ತಗೊಂಡ್ರ ನಾನು ಸೊಸಿ ಹರಿತಾಳವ ಗಂಡು. ಆಕಿಗೆ ಹೆಣ್ಣು ಹಿಡಿದ್ರು ಯಾಣೆದ್ ಗಂಡ ಆಗ್ಲಿ ಆಕಿ, ಅದಕ್ಕೆ ಹಸ್ತಿನ ಆಸ್ತಿನ. ನೀನೇನ್ ತಲೆ ಕಿಶೋಬೇಡ. ನಾನಂತ್ರ ಏನ ಮಾಡಿದ್ರು ದತ್ತು ತಗೊಳಲ್ಲವ ನಿನ್ ಮಕ್ಕಳನ್ನ. ನಾನಕ್ ತಗೊಳ್ಳಿ, ನನ್ನ ಮಗ ಅಂತರೂ ಇಲ್ಲಡಿ ಇಲ್ಲಿ ಬೆಂಕಿನ ಉಗುಳ್ತಾನ. ಹ್ಮ್ ಆತ್ ಬಿಡವ, ಆತ್. ಅದನ್ನ ಏನ್ ತಿವ್ ತಿವ್ದು ಹೇಳ್ಬೇಡ. ಆಗ್ಲಿ, ನಿನ್ನ ಮಗಳು ನಿನ್ನ ಸೊಸಿಗಿನ ಗಂಡು ಮಗು ಆಗ್ಲಿ, ಅದಕ್ಕೆ ಹಚ್ಚುವಂತ ಆಸ್ತಿ. ನೋಡ್ಲೆ, ನಾನಂತೂ ಎಂದೂ ಗಂಡು ಹೆಣ್ಣು ಅಂತ ಭೇದ ಮಾಡಿಲ್ಲ, ಮಾಡೋದು ಇಲ್ಲ. ನೀನ್ ಅದ್ರದ್ದೇನ್ ತಲೆ ಕೆಡ್ಸ್ಕೊಬೇಡ. ಹೆಣ್ಮಗು ಆದ್ರೂ ನನ್ನ ನಾನು ನನ್ನ ಇರ್ಪಾಕ್ಷಿ ಮಕ್ಕಳಿಗೆ ಹಚ್ಚದ ಆಸ್ತಿನ. ನಿನ್ನ ಮಕ್ಕಳನ್ನಂತ್ರ ಯಾವ್ದ ಕಾರಣಕ್ಕೂ ದತ್ತ ತಗೊಳೋದಲ್ಲ. ಏನ್ ನನ್ನ ಮ ನನ್ನ ನನ್ನ ಸೊಸೆಗೆ ಏನು ಮಕ್ಕಳಾಗಲ್ಲ ಅಂತ ಮಾಡಿಯಾ? ಏನ ಮುಂದೆ ಹಡಿಯೋದೇ ಇಲ್ಲ ಅಂತ ಮಾಡಿಯಾ? ನೀ ಮಾತಾಡೋದು ನೋಡಿದ್ರ ಯಾಕ್ಲೇ ಸೀಮಾ, ಇಷ್ಟು ದಿನ ನನ್ನ ಮಗ ನಿನ್ನ ಇಟ್ಕೊಳಕ್ ಬ್ಯಾಡ ಅಂದ್ರೂ ಚಂದಾಗ ಮನ್ಯಾಗ ಅದೀದಿ, ಮತ್ತ ಅದನ್ನ ಹಾಳು ಮಾಡ್ಕೊಂಡು ಹೋಗ್ಬೇಡ. ನೀನೇನು ಕುತಂತ್ರ ಬುದ್ಧಿ ಮಾಡ್ಬೇಡ ನಿನ್ನ ಗಂಡನ ಜೊತೆ ಸೇರಿ. ಅಯ್ಯೋ ಅಯ್ಯವ್ವ, ಎಂತ ಮಾತಂದಿ ಬೇ ತಾಯಿ. ಇಲ್ಲವ ಯವ್ವ, ನಿನ್ನಡೆಗೂ ಅಂತದೇನು ಮಾಡಿಲ್ಲ ನಾನು. ಹಂಗ್ಯಾಕಂತಿದಿ? ನಾನು ಬಡತನ ಐತ್ ನಮ್ದು, ನಿಮ್ಮಂಗ ಆಸ್ತಿ ಇಲ್ಲವ, ಜಗ್ಗೈತಿ, ಗಂಡು ಹುಟ್ಟುತ್ತಾ ಇಲ್ಲ ನಾ ಆಸೆ ಕನ್ಯವ. ನನ್ನ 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 ಮಗ ಒಂದಿಟ್ಟು ಚಂದಗಿರ್ಲಿ ನನ್ನ ಆಸೆಕ. ಹಾ, ಅಷ್ಟ್ರಾಗ ಇರು. ನೀನೇನ ಮಾಡಿದ್ರನು ಮಮಕಾರ ನನ್ನ ಸೊಸಿ ಮ್ಯಾಗ ಇರತ್ತ, ನಿನ್ನ ಮ್ಯಾಗ ಬರೋದಿಲ್ಲ. ನೀನ್ ಹಡ್ದೀನಿ ಅನ್ನೋದು ಕಷ್ಟ, ನಿನ್ ಮ್ಯಾಗಿರೋ ಕಾಳಜಿ ಅದನ್ನು ಕಳ್ಕೊಬೇಡ. ಹೋಗಿ ಬಿಂದಿಗೆ ಒಳಗ ಹಾ ಸುರಿವಿ ತಪ್ಪ ತೆಪ್ಪೆಲಿಗೆ ತಗೊಂಬಾ, ಇನ್ನೊಂದೆರಡು ಬಿಂದಿಗೆ ಹಾಕಿ ತೆಪ್ಪೆಲಿ ತುಂಬ್ಸದ್ನ ಹೋಗ. ಕುಡಿಯಕ್ ಮನ್ಯಾಗ ನೀರಿಲ್ಲ, ಮಗಳಂತಿಕಿ ಮಗಳು ಕುತ್ಕೊಂಡು ಎಷ್ಟು ಚಂದ ಬಂದಾಳ ಹೇಳಕ್ ನನಗ. ಹೋಗ್ಲೇ, ಮತ್ತೆ ನಿಂತಿ ತಗೊಂಡು ಹೋಗದ್ನ ಬಿಂದಿಗೆ. ನನಗೆ ಯಾರು ಎಷ್ಟಂತ ಗೊತ್ತಿಲ್ಲ ನನಗ. ಏನ ಮಗಳ ನಮ್ಮ ಮಮಕಾರಕ್ಕೆ ಬಿದ್ದಿಟ್ಕೊಂಡ್ರ ಅದನ್ನ ಉಪಯೋಗಿಸ್ಕೊಳಕ್ ಹೊಂಟಾಳ.
ಅತ್ತಿಯರ, ಊಟ ಆಗೈತ್ರಿ? ಊಟ ಮಾಡ ಮಲಗಿದ್ರೇನಾ?
ಹ್ಮ್, ಊಟ ಮಾಡೇ ಮಲಗಿದ್ದೆ.
ಒಳಗೆ ಹೋದ್ಲನ್ಸತ್ತಲ್ಲ ಸೀಮಾ?
ಹ್ಮ್, ಮುಲ್ಲ ಹಳೆ ಮುಲ್ಲ ಹಿಂತಿ ಲಾಲೆ ಹೆಂಗ್ ಓಡಕ್ಕ ನೋಡು, ಏನೇನ್ ತುಂಬ್ತಾನ ಹಿಂತಿ ತಲೆಗ. ಅವ್ ಹೇಳದೆಲ್ಲ ಕೇಶಂಬಂದು ಈಗಿಲ್ ತೈ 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 ಕುಣಿತಾಳ.